ನಮ್ಮ ಪುಣ್ಯ ಇವತ್ತು ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಆಗಿರೋದು.
ಹಾಸನ ಜಿಲ್ಲೆ ಜನ ಶ್ರೇಯಸ್ ಪಟೇಲ್ ಮತ್ತು ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಜೊತೆ ನಿಂತವ್ರೆ ಅಂತ ಹೇಳ್ತಾ ಇದ್ದೀನಿ. ಹಾಸನ ಜನತೆಗೆ ಒಳ್ಳೇದಾಗಬೇಕು. ನಾನು ಒಬ್ಬ ಹಾಸನ ಜಿಲ್ಲೆಯ ಒಬ್ಬ ರೈತನ ಮಗ, ಒಕ್ಕಲಿಗನ ರೈತನ ಮಗನೇ.
ಜೆ ಡಿ ಎಸ್ ಭದ್ರಕೋಟೆ ಅವ್ರದೇ, ಅಪ್ಪ ಮಕ್ಕಳು ಮಗ ಅಳಿಯ ಇವ್ರದೇ ರಾಜಭಾರ. ಜೆ ಡಿ ಎಸ್ ಮನೆಯಲ್ಲಿ ಹೆಂಗಸ್ರುಗಳು ಹೇಳ್ತಾರೆ, ನಮ್ಮ ಗಂಡು ಗಂಡಸ್ರಿಗೆ ಹೇಳ್ಬೇಡಿ, ಗಂಡಸ್ರಿಗೆ ಹೇಳ್ಬೇಡಿ, ನೀವು ಕಾಂಗ್ರೆಸ್ ಓಟ್ ಹಾಕ್ತೀವಿ. ಸಿದ್ದರಾಮಯ್ಯವ್ರದ್ದು, ಡಿ ಕೆ ಶಿವಕುಮಾರ್ ಅವ್ರದ್ದು ಆ ಪಂಚ ಯೋಜನೆ ನಮಗೆ ಮನೆಗೆ ನಾಲ್ಕು ಸಾವಿರದ ಇನ್ನೂರು ರೂಪಾಯಿ ದುಡ್ಡು ಬರ್ತಾ ಇದೆ. ನಾವು ಮನೆ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಬರಗಾಲದಲ್ಲಿ.
ಅರಸೀಕೆರೆ ವಿಧಾನಸಭಾ ಕ್ಷೇತ್ರದಿಂದ ಬಂದಿದ್ದೀವಿ. ಇದು ಸಮಾವೇಶ ತುಂಬ ಚೆನ್ನಾಗಿದೆ. ಇದು ಏನು ಜೆ ಡಿ ಎಸ್ನ ಭದ್ರಕೋಟೆ ಅಂತ ಹೇಳ್ತಾರೆ, ಇದು ಜೆ ಡಿ ಎಸ್ನ ಭದ್ರಕೋಟೆ ಅಲ್ಲ, ಇದು ಜೆ ಡಿ ಎಸ್ನ ಕುಟುಂಬದ ಭದ್ರಕೋಟೆ. ಈ ಕುಟುಂಬದ ಭದ್ರಕೋಟೆಯನ್ನು ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರು ಛಿದ್ರಗೊಳಿಸ್ತಾರೆ. ಏಕೆ ಅಂತ ಅಂದರೆ ಆಲ್ಮೋಸ್ಟ್ ಎಲ್ಲ ಹಾಸನ ಜನತೆಗೆ ಜೆ ಡಿ ಎಸ್ ಮತ್ತು ಬಿ ಜೆ ಪಿಯಿಂದ ಸಾಕಷ್ಟು ತೊಂದರೆ ಆಗಿದೆ. ಅದ್ರ ಜೊತೆಗೆ ಅವರಿಂದ ಯಾವುದೇ ರೀತಿ ಸಾಮಾಜಿಕ ನ್ಯಾಯ ಸಿಗಲ್ಲ. ಸಾಮಾಜಿಕ ನ್ಯಾಯ ಸಿಗೋದು ಅಂತ ಅಂದರೆ ಕಾಂಗ್ರೆಸ್ ಸರ್ಕಾರದಲ್ಲಿ ಮಾತ್ರ. ಆದ್ದರಿಂದ ಸಮಾನತೆ ಆಗಿರ್ಬೋದು, ನಮ್ಮ ಸಂವಿಧಾನವನ್ನು ಎತ್ತಿಡಿತಾರೆ. ಎಲ್ಲ ವರ್ಗದವರಿಗೂ ಫ್ರೀ ಗ್ಯಾರಂಟಿಯಿಂದ ಎಲ್ಲ ವರ್ಗದವರಿಗೂ ತುಂಬ ಅನುಕೂಲ ಆಗಿದೆ. ಅದೇ ರೀತಿಯಾಗಿ ಇಲ್ಲಿ ಎಲ್ಲ ವರ್ಗದವರಿಗೂ ಸಹ ಸಮಾನತೆಯನ್ನು ಅವರು ಕಾಂಗ್ರೆಸ್ ಸರ್ಕಾರದಿಂದ ತೋರಿಸ್ಕೊಟ್ಟಿದ್ದಾರೆ. ಇದೊಂದು ಒಳ್ಳೆಯ ಸಮಾವೇಶ. ಇಂಥ ಸಮಾವೇಶ ಮಾಡೋದ್ರಿಂದ ಯುವಕರಿಗೆ ಮತ್ತು ಎಲ್ಲರಿಗೂ ಒಂದು ಪ್ರೇರೇಪಣೆ ಸಿಕ್ತಂಗೆ ಆಗುತ್ತೆ. ಎಲ್ಲದಕ್ಕೂ ಯಾವ್ಯಾವುದಕ್ಕೂ ಕೋಟಿಗಟ್ಟಲೆ ಖರ್ಚು ಮಾಡೋದಕ್ಕಿಂತ ಗ್ಯಾರಂಟಿಗಳಿಂದ ಎಷ್ಟೋ ಜನ ಬಡ ವರ್ಗದವರಿಗೆ ತುಂಬ ಹೆಲ್ಪ್ ಆಗಿದೆ. ಅದು ಆದ್ದರಿಂದ ಇದು ತುಂಬ ಅನುಕೂಲವಾದಂಥ ಸಮಾವೇಶ ಅಂತ ಅಂತ ಹೇಳ್ತೀವಿ.
ಹಾಸನದಲ್ಲಿ ಸಮಾವೇಶ ಮಾಡ್ತಿರೋದು ಏನು ಅನ್ಸುತ್ತೆ? ಕಾಂಗ್ರೆಸ್ ಪಕ್ಷ ಸಂಘಟನೆ ಹೆಸರಲ್ಲಿ ಇವತ್ತು ಹಾಸನಕ್ಕೆ ಎಂಟ್ರಿ ಹೊಡೆದಿದ್ದಾರೆ.
ಅದು ಸಾ ಕಾಂಗ್ರೆಸ್ನ ಸಂಘಟನೆ ಇಲ್ಲಿಂದಲೇ ಪ್ರಾರಂಭವಾಗ್ತಿದೆ ಅಂತ ಅನ್ನಿಸ್ತಿದೆ. ಏಕೆ ಅಂತ ಅಂದರೆ ಇವರ ಅಜೆಂಡಾ ಒಂದಿರ್ಬೋದು, ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಏನು ಮೈತ್ರಿ ಇದೆ, ಅದನ್ನು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಸಂಪೂರ್ಣವಾಗಿ ಕಿತ್ತೆಸೆದು ಮತ್ತು ಕಾಂಗ್ರೆಸ್ ಸರ್ಕಾರವನ್ನು ಅಧಿಕಾರಕ್ಕೆ ತರಬೇಕು ಅಂತ ಒಂದು ಅಜೆಂಡಾ ಇರಬಹುದು ಅಂತ ಅನಿಸುತ್ತೆ.
ಸರ್ ಹೇಳಿ, ಎಲ್ಲಿಂದ ಬಂದಿದ್ದೀರಿ, ಏನು ಅನ್ಸುತ್ತೆ?
ಸರ್, ನಾವು ಅರಸೀಕೆರೆಯಿಂದ ಬಂದಿದ್ದೀವಿ. ಅರಸೀಕೆರೆಯಿಂದ ಬಂದಿದ್ದೀವಿ ಅರಸೀಕೆರೆ ವಿಧಾನಸಭಾ ಕ್ಷೇತ್ರದ. ನಿಜವಾಗ್ಲೂ ಈ ಕಾರ್ಯಕ್ರಮಕ್ಕೆ ಸಾಕ್ಷಿ ಅಂತ ನೀವೇ ನೋಡಿ, ಲಕ್ಷಾಂತರ ಜನ ಸೇರಿದ್ದಾರೆ. ಸನ್ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಇವತ್ತು ಯೋಜನೆಗಳು ಏನು ಕೊಟ್ಟಿದ್ದಾರೆ, ನಿಜವಾಗ್ಲೂ ಬಡವರಿಗೆ ಮುಟ್ಟಿದೆ ಅನ್ನೋದಕ್ಕೆ ಇದೇ ಸಾಕ್ಷಿ ಆಗ್ತಾ ಇದೆ. ಅನ್ನಭಾಗ್ಯ ಇರ್ಬೋದು, ಅಥವಾ ಹೆಣ್ಣು ಮಕ್ಕಳಿಗೆ ಗೃಹಲಕ್ಷ್ಮಿ ಇರ್ಬೋದು, ವಿದ್ಯಾಸಿರಿ ಇರ್ಬೋದು, ಎಲ್ಲವೂ ಸಹ ಅನುಷ್ಠಾನ ಮಾಡಿದ್ದಾರೆ. ಇದೇ ರೀತಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಸರ್ಕಾರ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಮಾಡುತ್ತೆ. ಇದು ನಮ್ಮ ಜೆ ಡಿ ಎಸ್ನ ಅವನತಿನ ಎರಡನೇ ಭಾಗ ಆಗಿದೆ. ಮೊದಲನೇ ಅಧ್ಯಾಯದಲ್ಲಿ ಶ್ರೇಯಸ್ ಪಾಟೀಲ್ ಅವ್ರನ್ನ ಗೆಲ್ಲಿಸಿ ಯುವಕರನ್ನ ಹಾಸನ ಜಿಲ್ಲೆಯಲ್ಲಿ ದೇವೇಗೌಡರ ದಬ್ಬಾಳಿಕೆ, ದೌರ್ಜನ್ಯ, ದುರಾಡಳಿತವನ್ನು ಕಡೆಗಾಣಿಸ್ಬೇಕು. ಇನ್ನು ಅವರ ಮೊಮ್ಮಕ್ಕಳದು ನಡೀತಾ ಇದೆ, ಪ್ರಜ್ವಲ್ ಇರ್ಬೋದು, ಸೂರಜ್ ಅವರು, ಸಾರ್ವಜನಿಕರಿಗೆ ಎಲ್ಲರಿಗೂ ಜಗಜ್ಜಾಹಿರಾಗಿದೆ. ಅದನ್ನೆಲ್ಲ ಕಡೆಗಾಣಿಸಿ ನಮ್ಮ ಸಿದ್ದರಾಮಯ್ಯನವರ ಸರ್ಕಾರ ಸ್ಪಷ್ಟವಾಗಿ ಐದು ವರ್ಷ ನಡೀತದೆ. ಯಾವುದೇ ರೀತಿ ಸರ್ಕಾರದಲ್ಲಿ ಗೊಂದಲ ಇಲ್ಲ. ಭಾಳಷ್ಟು ಹೇಳ್ತಾರೆ ಸರ್ಕಾರ ಬಿದ್ದೋಗುತ್ತೆ, ಯಾವುದೇ ಕಾರಣಕ್ಕೂ ಬೀಳಲ್ಲ. ಬೀಳೋದಕ್ಕೆ ಮೂರು ಚುನಾವಣೆಯಲ್ಲಿ ಜನ ಉತ್ತರ ಕೊಟ್ಟಿದ್ದಾರೆ. ಶಿಗ್ಗಾವಿ ಇರ್ಬೋದು, ಅಥವಾ ಸಂಡೂರು ಇರ್ಬೋದು, ಚನ್ನಪಟ್ಟಣ ಇರ್ಬೋದು, ಭಾಳಷ್ಟು ಜನಗಳು ಯೋಚನೆ ಮಾಡಿ ಮಹಿಳೆಯರು ಹೆಚ್ಚಿನ ರೀತಿಯಲ್ಲಿ ಓಟನ್ನು ಮಾಡಿ ಇವತ್ತು ಸರ್ಕಾರವನ್ನು ಸುಭದ್ರ ಮಾಡಿದ್ದಾರೆ. ಮುಂದಿನ ದಿನದಲ್ಲಿ ನಮ್ಮ ಸರ್ಕಾರ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಬಡ ಮಹಿಳೆಯರಿಗಿರ್ಬೋದು, ಬಡವರಿಗಿರ್ಬೋದು, ಉದ್ಯೋಗ ಇರ್ಬೋದು, ಅನ್ನದಾತರಿಗೆ ಸೃಷ್ಟಿ ಕೊಡೋದು ಎಲ್ಲ ಸವಲತ್ತುಗಳನ್ನು ನಮ್ಮ ಸರ್ಕಾರ ಕೊಡುತ್ತೆ ಅಂತ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ ಸರ್ಕಾರದ ಪರವಾಗಿ.
ನಾವು ತರೀಕೆರೆಯಿಂದ ಬಂದಿದ್ದೇವೆ. ನಾನು ತರೀಕೆರೆ ತಾಲೂಕು ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷ. ಇವತ್ತು ಈ ಗ್ಯಾರಂಟಿ ಯೋಜನೆಗಳಿಂದ ಮಹಿಳೆಯರಿಗೆ ಭಾಳ ಅನುಕೂಲ ಆಗ್ತಾ ಇದೆ. ಇವತ್ತು ಹೆಚ್ಚಿನದಾಗಿ ನಮ್ಮ ಇಡೀ ದೇಶದಲ್ಲೇ ಸಂಸಾರನ ನಿಭಾಯಿಸೋದು ಮಹಿಳೆಯರೇ. ಆ ಮಹಿಳೆಯರಿಗೆ ಕಷ್ಟ ಸುಖಗಳು ಅರಿವಿರುತ್ತೆ. ಇವತ್ತು ಪಂಚಭಾಗ್ಯಗಳ ಮತ್ತು ಬಡವರ ಭಾಗ್ಯ ನಮ್ಮ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು, ನಮ್ಮ ತರೀಕೆರೆ ಎಮ್ ಎಲ್ ಎ ಸಾಹೇಬರು ಜಿ ಎಸ್ ಶ್ರೀನಿವಾಸ್ ಅವರು ಎಲ್ಲ ಈ ಸಾರ್ವಜನಿಕರ ಸೇವೆಗೆ ಏನು ಆಗಬೇಕು ಅಷ್ಟು ಸಾಧ್ಯವಾದಷ್ಟು ಕಾಂಗ್ರೆಸ್ ಸರ್ಕಾರದಿಂದ ಸಹಾಯ ಆಗ್ತಾ ಇದೆ. ಏನು ಈ ಗೃಹ ಜ್ಯೋತಿ, ಈ ಶಕ್ತಿ ಯೋಜನೆ, ಗೃಹಲಕ್ಷ್ಮಿ ಯೋಜನೆ, ಅನ್ನ ಅಕ್ಷರ ಅನ್ನದಾಸ ಅನ್ನಭಾಗ್ಯ ಮತ್ತು ಯುವ ನಿಧಿ ಎಲ್ಲ ಇದೆಯಲ್ಲ, ಇದು ಭಾಳ ಜನಕ್ಕೆ ಹೆಲ್ಪ್ ಆಗ್ತಾ ಇದೆ. ಶ್ರೀಮಂತರಿಗಷ್ಟೇ ಉರಿ ಬಿದ್ದಿದೆ. ಶ್ರೀಮಂತರುಗಳಿಗೆ ಅದು ಏನು ಇದು ಬಡವರಿಗೆ ಪುಕ್ಷಟೆ ಕೊಡ್ತಾ ಇದ್ದಾರೆ ಅಂತ, ಬಡವರಿಗೆ ಪುಕ್ಷಟೆ ಕೊಡ್ತಾ ಇರೋದ್ರಿಂದ ಇವತ್ತು ಆರ್ಥಿಕವಾಗಿ ಬಡವರು ಸುಧಾರಿಸ್ಕೊಳ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಏಳಿಗೆ ಕಾಣ್ತಾ ಇದೆ. ಉದಾಹರಣೆಗೆ ಈ ಮೂರು ಚುನಾವಣೆಗಳು ಏನು ಉಪಚುನಾವಣೆ ನಡೀತು, ಅದು ಮೂಲ ಕಾರಣ. ನಮ್ಮ ಪುಣ್ಯ ಇವತ್ತು ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಆಗಿರೋದು, ಅವರ ಆಡಳಿತದಲ್ಲಿ ನಾವು ಉಸಿರಾಡ್ತಾ ಇರೋದು, ಉಸಿರಾಡ್ತಾ ಇದ್ದೀವಿ ಅನ್ನೋದೇ ಒಂದು ನಮ್ಮೆಲ್ಲ ನಮ್ಮ ಸೌಭಾಗ್ಯ. ಅಂತ ಒಬ್ಬ ಪುಣ್ಯಾತ್ಮನ ಆಡಳಿತದಲ್ಲಿ ನಾವು ಇವತ್ತು ಒಂದು ಸುಖವಾದ ಒಂದು ಆಡಳಿತನ ಚೆನ್ನಾಗಿ ಸಾರ್ವಜನಿಕರಿಗೆ ಅವರು ಉತ್ತಮ ಪ್ರತಿಫಲ ದೊರಕ್ತಾ ಇದೆ. ಏನಿವತ್ತು ಜೆ ಡಿ ಎಸ್ನವರು ಕಿತ್ತಾಕ್ಬಿಡ್ತೀವಿ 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 ಅಂತಿದ್ದಾರೆ. ಈಗ ಹತ್ತೊಂಬತ್ತರಿಂದ ಹದಿನೆಂಟಕ್ಕೆ ಬಂದಿದೆ, ಅವರು ಕಿತ್ತಾಕೇಳ್ತಾರೆ, ಹದಿನೆಂಟು ಕಿತ್ತಾಕೇಳ್ತಾರೆ. ಅತಿ ಹೆಚ್ಚು ಕಾಂಗ್ರೆಸ್ಸಿಗೆ ಆಗುತ್ತೆ. B J P J D S ಏನೇ ಹೊಂದಾಣಿಕೆ ಮಾಡ್ಕೊಂಡ್ರು ಕಾಂಗ್ರೆಸ್ಸು ಒಂದೇ. ಕಾಂಗ್ರೆಸ್ಸಲ್ಲಿ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು ಏನು ಎಲ್ಲ ಒಂದು ಒಮ್ಮತದ ನಾಯಕತ್ವ ಇದೆ, ಅದನ್ನು ಯಾರೂ ಬಗ್ಬಡಿಯೋದಕ್ಕೆ ಆಗೋದಿಲ್ಲ. ಈ ಬಿ ಜೆ ಪಿ ಅಂತಂದ್ರೆ ಭ್ರಷ್ಟ ಜ ಭ್ರಷ್ಟ ಜನರ ಪಾರ್ಟಿ. ಅವರ ಒಂದು ಏನು ಅವ್ರ ಭ್ರಷ್ಟಾಚಾರನ ಮುಚ್ಚ ಮುಚ್ಚ ಹಾಕೊಳ್ಳೋದಕ್ಕೆ ಈ ಕಾಂಗ್ರೆಸ್ ಮೇಲೆ ಗೂಬೆ ಕೂರಿಸ್ತಾ ಇದ್ದಾರೆ. ಸಿದ್ದರಾಮಯ್ಯ ಸಾಹೇಬರು ಅವರ ಒಂದು ಕಪ್ಪು ಚುಕ್ಕಿ ಇಲ್ದಂಥ ಮನುಷ್ಯ, ಸುಮ್ಮನೆ ಅವ್ರ ಮೇಲೆ ಒಂದು ಮುಡ ಹಗರಣ ಅಂತ ಹೇಳ್ಬಿಟ್ಟು ಒಂದು ಕಪ್ಪು ಚುಕ್ಕಿನ ಅವರು ಶರ್ಟಿಗೆ ಅಂಟಿಸಕ್ಕೆ ನೋಡ್ತಾ ಇದ್ದಾರೆ. ಅವರ ಶಂಟ್ರ ಶರ್ಟಿಗೆ ಒಂದು ಕಪ್ಪು ಚುಕ್ಕಿ ಅಂಟಿಸಿದ್ರೆ ಆ ಕಪ್ಪು ಚುಕ್ಕಿ ತೆಗೆಯೋದಕ್ಕೆ ಏಳು ಕೋಟಿ ಜನಸಂಖ್ಯೆ ಇದೆ, ಅವರ ಪರವಾಗಿ ನಿಂತಿದೆ. ಯಾ ಅಜೆಂಡಾ ಏನಾರು ಇವ್ರು ಏನು ತಿಳ್ಕೊಂಡಿದ್ದಾರೆ? ಸಿದ್ದರಾಮಯ್ಯ ಅಭಿಮಾನಿಗಳು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ರೊಚ್ಚಿಗೆ ಗೆದ್ರೆ ಬಿ ಜೆ ಪಿನೂ ಉಳಿಯೋದಿಲ್ಲ, ಜೆ ಡಿ ಎಸ್ ಉಳಿಯೋದಿಲ್ಲ. ಜೈ ಸಿದ್ದರಾಮಯ್ಯ, ಜ ಡೈ ಜೈ ಡಿ ಕೆ ಶಿವಕುಮಾರ್, ಜೈ ಜೆ ಎಚ್ ಶ್ರೀನಿವಾಸ್.
ಇವತ್ತು ನಾವು ಚನ್ನರಾಯಪಟ್ಟಣ ತಾಲೂಕಿನವರು. ಇವತ್ತೇನು ಈ ಬೃಹತ್ ಹಾಸನ ಸಮಾವೇಶ ಶಕ್ತಿ ಪ್ರದರ್ಶನ ಐತೆ. ಕಾಂಗ್ರೆಸ್ ಒಡೆದ ಮನೆ ಅಂತ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅಪಪ್ರಚಾರ ಮಾಡ್ತಾವ್ರೆ. ಇವತ್ತು ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಕತೆ ಏನಾಗಿದೆ ಅಂತ ರಾಜ್ಯದಲ್ಲಿ ಗೊತ್ತು. ಒಂದು ಎರಡು ಜನ ಅಲ್ಲ, ನೂರ ನಲವತ್ತು ಜನ ಶಾಸಕರನ್ನ ಈ ನಮ್ಮ ಕರ್ನಾಟಕ ರಾಜ್ಯ ಇವತ್ತು ಶಕ್ತಿ ತುಂಬಿ ಇವತ್ತು ಚುನಾಯಿತ ಸರ್ಕಾರ ಮಾಡೈತೆ. ಇವರು ಮಾತೆತ್ತಿರ ಸರ್ಕಾರ ಬೀಳಿಸ್ತೀನಿ ಸರ್ಕಾರ ಬೀಳಿಸ್ತೀನಿ, ಇವ್ರ ಯೋಗ್ಯತೆಗೆ ಹದಿನೆಂಟು ಜನ ಗೆದ್ದವ್ರೆ. ಅವ್ರ ಯೋಗ್ಯತೆಗೆ ಆಪರೇಷನ್ ಕಮಲ ಮಾಡಿ ಸರ್ಕಾರ ರಚನೆ ಮಾಡಬೇಕು. ನೂರ ಮೂವತ್ತೆಂಟು ಜನ ಶಾಸಕರನ್ನ ಶಕ್ತಿ ತುಂಬಿ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ ಇವತ್ತು ರಾಜ್ಯದಲ್ಲಿ ಸರ್ಕಾರ ನಡೀತಾ ಇದೆ. ಆದ್ದರಿಂದ ಕಾಂಗ್ರೆಸ್ ಸರ್ಕಾರ ಇನ್ನು ಮುಂದಿನ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೂ ಮುಂದಿನ ಸರಿಗೂ ಪೂರ್ಣ ಬಹುಮತದೊಂದಿಗೆ ಏನು ಈ ರಾಜ್ಯದ ಜನರ ವಿಶ್ವಾಸ ಗಳಿಸೈತೆ, ಯಾವುದೇ ಒಡಕಿಲ್ಲ. ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರು ಜೋಡೆತ್ತನಂಗೆ ಈ ರಾಜ್ಯ ಸರ್ಕಾರದ ಬಂಡಿ ಎಳ್ಕೊಂಡು ಹೋಯ್ತಾವ್ರೆ. ಎಲ್ಲ ಸಚಿವರು ಸಹ ಅವ್ರಿಗೆ ಒಗ್ಗಟ್ಟಿನಿಂದ ಅವ್ರ ಕಾರ್ಯತಂತ್ರಕ್ಕೆ, ಅವ್ರ ಕಾರ್ಯರೂಪಕ್ಕೆ ಅವ್ರು ಕೈ ಜೋಡಿಸ್ತಾ ಇದ್ದಾರೆ. ಅದರಿಂದ ಈ ಜೆ ಡಿ ಎಸ್ ಮತ್ತು ಬಿ ಜೆ ಪಿಯ ಒಂದು ಅಪಪ್ರಚಾರಕ್ಕೆ ರಾಜ್ಯದ ಜನತೆ ಕಿವಿಗೊಡೋದಿಲ್ಲ. ಏಕೆಂದರೆ ಈ ಕಳೆದ ಮೂರು ಉಪಚುನಾವಣೆ ಸಾಕ್ಷಿ. ಯಾಕೆಂದರೆ ಮೂಡ ಹಗರಣ ಇರ್ಬೋದು, ಕಾಂಗ್ರೆಸ್ ಒಡೆದ ಮನೆ ಅಂತ ಅವರು ಸುಮ್ಮನೆ ಅವರವರೇ ಬಿಂಬಿಸ್ಕೊಂಡ್ರು, ಅದು ಯಾವುದಕ್ಕೂ ಕಿವಿಗೊಡಲಿಲ್ಲ. ಚನ್ನಪಟ್ಟಣ ಆಗಿರ್ಬೋದು, ಶಿಗ್ಗಾವಿ ಆಗಿರ್ಬೋದು, ಹಾಗೂ ನಮ್ಮ ಬಳ್ಳಾರಿ ಸಂಡೂರು ಆಗಿರ್ಬೋದು, ಮೂರು ಉಪಚುನಾವಣೆಯ ಮೂಲಕ ಈ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರು ಒಗ್ಗಟ್ಟಾಗಿದ್ದಾರೆ. ಕಾಂಗ್ರೆಸ್ ಪಕ್ಷ ಈ ರಾಜ್ಯದ ಜನತೆಗೆ ನೆರವಾಯ್ತದೆ ಅಂತ ತಿಳ್ಕೊಂಡು ನಮ್ಮ ಕಾಂಗ್ರೆಸ್ ಮತ್ತು ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯ ಸರ್ಕಾರಕ್ಕೆ ಆಶೀರ್ವಾದ ಮಾಡೋರೆ. ಮುಂದಿನ ಎರಡು ಸಾವಿರದ ಇಪ್ಪತ್ತೆಂಟರ ಸಾರ್ವತ್ರಿಕ ಚುನಾವಣೆಯಲ್ಲೂ ಪೂರ್ಣ ಬಹುಮತದೊಂದಿಗೆ ರಾಜ್ಯ ಸರ್ಕಾರಕ್ಕೆ ಮತ್ತೆ ಬರುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ಹಾಸನ ಸಮಾವೇಶದ ಬಗ್ಗೆ ಅನಿಸುತ್ತೆ ನಿಮಗೆ? Hassan J D S
Hassan ಸಮಾವೇಶದ ಬಗ್ಗೆ ಇಷ್ಟೇ. ಏಕೆಂದರೆ ಈ ರೇವಣ್ಣ ಮತ್ತು ದೇವೇಗೌಡರದ್ದು ಒಂದು ದೌರ್ಬ ದಬ್ಬಾಳಿಕೆ ಆಗ್ಬಿಟ್ಟಿತ್ತು. ಅದನ್ನು ನಮ್ಮ ಶ್ರೇಯಸ್ ಪಟೇಲ್ ಅವರು, ನಮ್ಮ ಯುವ ಸಂಸದರು, ಜಿ ಪುಟ್ಟಸ್ವಾಮಿಗೌಡರ ಮೊಮ್ಮಗ, ಈ ಹಿಂದೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಚುನಾವಣೆಯಲ್ಲಿ ಇದೇ ದೇವೇಗೌಡರನ್ನ ಪುಟ್ಟಸ್ವಾಮಿಗೌಡರು ಸೋಲಿಸಿ, ಒಬ್ಬ ಮಾಜಿ ಪ್ರಧಾನಿ ಸೋಲಿಸಿದ ಹೆಗ್ಗಳಿಕೆಗೆ ಕೀರ್ತಿ ಪಾತ್ರರಾಗಿದ್ದರು. ಹಾಗೆ ನಮ್ಮ ಪುಟ್ಟಸ್ವಾಮಿಗೌಡರ ಮೊಮ್ಮಗ ಶ್ರೇಯಸ್ ಪಟೇಲ್ ಸಹ ಇವತ್ತು ಹಿಡಿತಕ್ಕೆ ತಗೊಂಡವ್ರೆ ಹಾಸನ ಜಿಲ್ಲೆಯ. ಈಗ ಪ್ರೀತಮ್ ಗೌಡರು ಬರ್ತಾರೆ, ಇನ್ನು ಮತ್ತೆ ಎಲ್ಲ ನಮ್ಮ ಶಾಸಕರಾದ ಶಿವಲಿಂಗೇಗೌಡರವರೇ, ಅವ್ರಿಗೆ ಮಂತ್ರಿ ಸ್ಥಾನ ಸಿಗ್ತದೆ. ಸಂಪೂರ್ಣವಾಗಿ ಇಡೀ ಹಾಸನ ಜಿಲ್ಲೆ ಮತ್ತೆ ಕಾಂಗ್ರೆಸ್ ತೆಕ್ಕೆಗೆ ಜಾರ್ತದೆ. ಏನು ಈ ಶ್ರೀಕಂಠಯ್ಯನವರು, ಪುಟ್ಟಸ್ವಾಮಿಗೌಡರು ಎಂದ ಜಿ ಪುಟ್ಟಸ್ವಾಮಿಗೌಡರು ಹೆಂಗೆ ಹಾಸನ ಜಿಲ್ಲೆ ಹಿಡಿತದಲ್ಲಿತ್ತು, ಹಿಂಗೆ ದೇವೇಗೌಡರು ಮನೆಯಿಂದ ಜಾರ್ಕತ್ತದೆ. ಹಾಸನ ಜನತೆ ನನ್ನ ನೆಮ್ಮದಿಯಿಂದ ಬದುಕ್ತಾರೆ. ರಿಪಬ್ಲಿಕ್ ಹಾಸನ ಇರೋದು ಸಾರ್ವಜನಿಕರ ಹಾಸನ ಹಾಸನ ಆಯ್ತದೆ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ರೇವಣ್ಣನ ಕುಟುಂಬದ ದಬ್ಬಾಳಿಕೆ ಅಡಗ್ಸೋಕ್ಕೆ ಹಾಸನ ಜಿಲ್ಲೆ ಜನ ಶ್ರೇಯಸ್ ಪಟೇಲ್ ಮತ್ತು ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಜೊತೆ ನಿಂತವ್ರೆ ಅಂತ ಹೇಳ್ತಾ ಇದ್ದೀನಿ. ಹಾಸನ ಜನತೆಗೆ ಒಳ್ಳೇದಾಗಬೇಕು. ನಾನು ಒಬ್ಬ ಹಾಸನ ಜಿಲ್ಲೆಯ ಒಬ್ಬ ರೈತನ ಮಗ, ಒಕ್ಕಲಿಗನ ರೈತನ ಮಗನೇ.
ಸರ್ಕಾರ ಎರಡು ವರ್ಷ ಪೂರೈಸಿದೆ, ಸಿದ್ದರಾಮಯ್ಯ ಎರಡು ಸಲ ಸಿ ಎಂ ಆಗಿದ್ದಾರೆ, ಏನು ಅನ್ಸುತ್ತೆ ಸಿದ್ದರಾಮಯ್ಯ?
ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವ್ರು ಬಂದು ಅವರು ಸ ಸರ್ವಜನದ ನಾಯಕ. ಏಕೆಂದರೆ ಯಾವುದೋ ಒಂದು ಜನಾಂಗಕ್ಕೆ ಸೀಮಿತ ಆಗಿಲ್ಲ. ಅದರಿಂದ ಸಿದ್ದರಾಮಯ್ಯನ ಇಡೀ ರಾಜ್ಯದ ಚಾ ಬೀದರ್ನಿಂದ ಚಾಮರಾಜದವ್ರವರೆಗೂ ಸಿದ್ದರಾಮಯ್ಯಗೆ ತನ್ನದೇ ಆದಂತಹ ಜನಬೆಂಬಲ ಐತೆ. ಸಿದ್ದರಾಮಯ್ಯ ಯಾವುದೋ ಒಂದು ಸೀಮಿತ ಪ್ರದೇಶಕ್ಕೆ ಸೀಮಿತ ಜನಕ್ಕೆ ನಾಯಕ ಆಗಿಲ್ಲ. ಆದ್ದರಿಂದ ಸಿದ್ದರಾಮಯ್ಯ ಅವರು ಎರಡೆರಡು ಬಾರಿ ಮುಖ್ಯಮಂತ್ರಿ ಆಗಿರೋದು. ಸಿದ್ದರಾಮಯ್ಯ ನೋಡಿ, ಯಾವುದೇ ಸರ್ಕಾರದಲ್ಲಿ ಗುಂಪುಗಾರಿಕೆ ಇರ್ತದೆ, ಸಿದ್ದರಾಮಯ್ಯ ಸರ್ಕಾರದಲ್ಲಿ ಗುಂಪುಗಾರಿಕೆನೇ ಇಲ್ಲ. ಯಾಕೆಂದರೆ ಸಿದ್ದರಾಮಯ್ಯನ ಕೆಪಾಸಿಟಿ ಹಂಗಿದೆ. ಡಿ ಕೆ ಶಿವಕುಮಾರ್ ಆಗಿರ್ಬೋದು, ಅವರು ಸಿ ಎಂ ಒಪ್ಪಂದ ಅಂತ ಹೇಳ್ತಾರೆ, ಅದು ಒಪ್ಪಂದ ಆಗಿರ್ಬೋದು ದೊಡ್ಡ ಮಟ್ಟದಲ್ಲಿ, ಅದನ್ನು ಹೈಕಮಾಂಡ್ ಬಂದು ಮಾಡ್ತಾರೆ. ಆದರೆ ಸಿದ್ದರಾಮಯ್ಯನ ಸರ್ಕಾರ ಚೆನ್ನಾಗಿ ನಡೀತಾ ಐತೆ. ಇನ್ನೂ ಈ ಮೂರು ವರ್ಷ ಪೂರೈಸ್ತದೆ. ಮುಂದಿನ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೂ ಕಾಂಗ್ರೆಸ್ ಮನೆ ಒಳಗೆ ಏನೇನು ಆಗಬೇಕು ಅದು ಆಯ್ತದೆ. ಇವರು ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಅಪಪ್ರಚಾರಕ್ಕೆ ಯಾರೂ ಕಿವಿಗೊಡೋದಿಲ್ಲ. ನಾವು ಹೇಳಕ್ಕೆ ಇಷ್ಟಪಡ್ತೀವಿ.
ಹೇಳಿ.
ಸ ನಾವು ಚನ್ನಪಟ್ಟಣ ಚನ್ನಪಟ್ಟಣ ತಾಲೂಕು ಹಿರಿಸೆ ಹೋಬಳಿ ದಿಡ್ಗ ಗ್ರಾಮ. ನಮ್ಮಲ್ಲಿ ಈ ಚುನಾವಣೆ ಹಿಂದಿಂದಲೂ ಈ ಜೆ ಡಿ ಎಸ್ ಭದ್ರಕೋಟೆ ಹಾಸನ ಜಿಲ್ಲೆ ಇತ್ತು. ಹೊಳೆನರಸೀಪುರ ಅವರು ಎಪ್ಪತ್ತು ಸಾವಿರ ಲೀಡು, ಚ ಶ್ರವಣಬೆಳಗೊಳ ಕ್ಷೇತ್ರ ಐವತ್ತೇಳು ಸಾವಿರ ಲೀಡಿತ್ತು. ಇವತ್ತು ಎರಡು ಕ್ಷ ಎರಡು ಈ ಕ್ಷೇತ್ರದಿಂದ ಒಂದು ಲಕ್ಷದ ಮೂವತ್ತು ಸಾವಿರ ಜನ ಚೇಂಜ್ ಮಾಡಿ ಇವತ್ತು ಶ್ರೇಯಸ್ ಪಟೇಲ್ ಅವರನ್ನು ಗೆಲ್ಲಿಸಿದ್ದಾರೆ. ನಮ್ಮ ಚನ್ನಪಟ್ಟಣ ತಾಲೂಕು ಶ್ರೇಯಸ್ ಪಟೇಲ್ ಅವ್ರಿಗೆ ಲೀಡ್ ಕೊಟ್ಟಿದೆ, ಹೈಯೆಸ್ಟ್ ಲೀಡು. ಜೆ ಡಿ ಎಸ್ ಭದ್ರಕೋಟೆ ಅವ್ರದ್ದೇ ಅಪ್ಪ, ಮಕ್ಕಳು, ಮಗ, ಅಳಿಯ, ಇವ್ರದ್ದೇ ರಾಜ್ಯಭಾರ. ಅವ್ರದ್ದು ಹೇಳಿದ್ದೆ ಡೈರಿ ಅವ್ರು ಹೇಳಿದ್ದೇ ಆಗಬೇಕು, ಎಲ್ಲ ಅವ್ರು ಹೇಳಿದ್ದೆ ಕಂಟ್ರೋಲ್ ಆಯಿತು. ಇವತ್ತು ಜನ ವಾಲ ವಾಲಂಟಿಯರಾಗಿ ಚೇಂಜ್ ಆಗಿದ್ದಾರೆ. ಜೆ ಡಿ ಎಸ್ ಮನೇಲಿ ಹೆಂಗಸ್ರುಗಳು ಹೇಳ್ತಾರೆ, ನಮ್ಮ ಗೌ ಗಂಡಸ್ರಿಗೆ ಹೇಳ್ಬೇಡಿ, ಗಂಡಸ್ರಿಗೆ ಹೇಳ್ಬೇಡಿ, ನೀವು ಕಾಂಗ್ರೆಸ್ ಓಟ್ ಹಾಕ್ತೀವಿ. ಸಿದ್ದರಾಮಯ್ಯವ್ರದ್ದು, ಡಿ ಕೆ ಶಿವಕುಮಾರ್ ಅವ್ರದ್ದು ಆ ಪಂಚ ಯೋಜನೆ ನಮಗೆ ಮನೆಗೆ ನಾಲ್ಕು ಸಾವಿರದ ಇನ್ನೂರು ರೂಪಾಯಿ ದುಡ್ಡು ಬರ್ತಾ ಇದೆ. ನಾವು ಮನೆ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಬರಗಾಲದಲ್ಲಿ ಇಂಥ ಎಂಥ ಮಳೆ ಅತಿವೃಷ್ಟಿ ಅನಾವೃಷ್ಟಿ ಆದ್ರೂ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಆ ಪುಣ್ಯಾತ್ಮ ಒಳ್ಳೇದು ಮಾಡಲಿ ಡಿ ಕೆ ಶಿವಕುಮಾರ್ ಅವರಿಗೆ, ಸಿದ್ದರಾಮಯ್ಯ ಅವರಿಗೆ. ನಾವು ಯಾವುದೇ ಪಕ್ಷ ಚೇಂಜ್ ಮಾಡಲ್ಲ ಅಂತೇಳಿ ಚುನಾವಣೆ ನಡೆದಂಗೆ ಒಂದೊಂದು ಊರಲ್ಲಿ ಎಂಬತ್ತು ಪರ್ಸೆಂಟ್ ಇವತ್ತು ಕಾಂಗ್ರೆಸ್ಗೆ ಓಟ್ ಹಾಕ್ತಾ ಇದ್ದಾರೆ. ಪ್ರತಿಯೊಂದು ಮನೇಲಿ ಹಳ್ಳಿಗಾಡಲ್ಲಿ ಹಳ್ಳಿಗಾಡಲ್ಲಿ ಸೊ ಸಿಟಿ ಸಿಟಿ ಎಲ್ಲ ಅವ್ರವ್ರ ಕನ್ಸೂ ಕನ್ಸ್ಯೂಮರ್ಸ್ ತಕ್ಕಂಗೆ ನಡೀತಾ ಇದ್ದಾರೆ. ಬಟ್ ಎಲ್ಲ ಪ್ರತಿಯೊಂದು ಜಿಲ್ಲೆಯಲ್ಲೂ ಎಲ್ಲ ಚೇಂಜಸ್ ಅಸರ್ಟಿವ್ ಆಗಿದೆ. ಎಲ್ಲ ಎಲ್ಲ ತಲ ಅರಸೀಕೆರೆ ತಗೊಳ್ಳಿ, ಚನ್ನಪಟ್ಟಣ ತಗೊಳ್ಳಿ, ಅರ್ಕಲ್ಗೂಡು ತಗೊಳ್ಳಿ, ಪ್ರತಿಯೊಂದು ತಾಲೂಕುಗಳು ಲೀಡ್ ಕೊಡ್ತು. ಇವರು ಸ್ವರಾಜ್ಯ ಇಟ್ಕೊಂಡು ಏನು ಮಾಡಿದರು, ಅದು ಮಾಡ್ತೀನಿ, ಅದು ಕೆಡಕ್ತೀನಿ, ಇದು ಕೆಡಕ್ತೀನಿ, ಹಿಡಿತಲ್ಲಿ ಇಟ್ಕೊಂಡು ಹಾಸನ ಜಿಲ್ಲೆ ಹಿಡಿತಲ್ಲಿಲ್ಲ. ಕಾಂಗ್ರೆಸ್ ಭದ್ರ ಬುನಾದಿ ಕೋಟೆ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನೂರ ಮೂವತ್ತೆಂಟಲ್ಲ ನೂರ ಎಪ್ಪತ್ತು ಕ್ಷೇತ್ರ ಗೆದ್ದು ಬೀರ್ತಾರೆ, ಖಂಡಿತ ಬೀರ್ತಾರೆ. ನಮ್ಮ ಸ್ವಾಮಿಗಳ ಕ್ಷೇತ್ರದಲ್ಲಿ ಎಷ್ಟು ಈ ಸಲ ಪಾಪ ಒಂದೂವರೆ ಸಾವಿರ ಲೀಡರ್ಸ್ ಹೋದ್ರು, ಬರೀ ಎಂಟೇ ದಿವಸಕ್ಕೆ ಅವರಿಗೆ ಟಿಕೆಟ್ ಕೊಟ್ಟರು. ಸೊ ಒಂದು ತಿಂಗಳು ಮುಂಚೆ ಟಿಕೆಟ್ ಕೊಟ್ಟರೆ ಗೋಪಾಲ ಸ್ವಾಮಿಯವ್ರು ಗೆದ್ದಿರೋರು.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.